ಸರಿಪ ಸರಿಪ ಬಾರೋ ಎಲ್ಲಿದೆ? ಮರಣವೇ ಮಾನಮಿ ಎಂದು ಶರಣರು ಅದನ್ನು ಆನಂದದಿಂದ ಅವಣಿಸುತ್ತಾರೆ. ಸಾವಿರ ವರ್ಷ ಬದುಕಿರು ಸಾವು ತಪ್ಪುವುದಲ್ಲ. ಪಂಚಭೂತದಿಂದ ಅವತರಿಸಿದ ಈ ನರ ಶರೀರ ಮಣ್ಣಿನೊಡನೆ ಬೆರ್ತ ಹೋಗುವುದು. ಆದರೆ ಈ ಆದರವಾದ ಈ ದೇಹಕ್ಕೆ ಆತ್ಮಜ್ಯೋತಿ ಅಳಗಾಲ ಉಂಟೆ. ಸರಿಪಾ, ನನಗ ಯಾರೂ ಇಲ್ಲಪ್ಪ. ನಿನ್ನ ಮುಖ ನೋಡಿ ಪ್ರಾಣ ಬಿಡ್ಬೇಕತ್ತ ಆಸೆ ಇಟ್ಕೊಂಡಿನಪ್ಪ. ಬಾರೋ ಸರಿಪ, ಬಾ ಸರಿಪ. ಆ ಆ ಯಪ್ಪ ಗುರುವಾರ, ಶರೀಫನ ಕರ್ಕೊಂಡ್ ಬಂದ್ರೇನ್ರು? ಬೇಗನೆ ನನಗ ತಂದು ಭೇಟಿ ಮಾಡಿದ್ರು.
ಗುರುಗಳು ತಿರುಪತಿ ಗುರುಗಳು ಶರೀಫ ಶರೀಫ ಬಡ್ಕೊಳತ್ತಾರ. ನಾವ್ ಇಬ್ರು ಹೋದು ನಾಟಕ ಮಾಡೋಣ. ಗುರುಗಳು ಮನಿ ಕೆಲಸ ಮಾಡ್ತಾರಂತ.
ಮನ್ಯಾಗ ದುಡ್ಡ ಪಡ್ಡ ಸಾಕಷ್ಟು ಇಟ್ಟಿರ್ಬೋದ. ಆ ಸಾಹೇಬ್ ಬಂದಂದ್ರ ನಮ್ಗ ಸಿಗುದಿಲ್ಲ. ಅದಕ್ಕ ನಾವ್ ಏನ್ ಮಾಡ್ಬೇಕು ಗೊತ್ತಾ? ಶರೀಫ್ ಸಾಹೇಬ್ ಸಿಗ್ಲಿಲ್ಲ ಅಂತ ಹೇಳ್ಬಿಡೋನು.
ಗುರುಗಳ ಸೌತಿ ಕುಂದವಾಳ ಅರ್ಕುಣಿ ಲಕ್ಷ್ಮೀ ಸರ ಎಲ್ಲ ತಿರ್ಗಾಡಿ ಬಂದಾರಿ, ಶರೀಫ ಸಿಗ್ಲಿಲ್ರಿ.
ಬೂದ್ಯಾಳ, ಹೊಸಳ್ಳಿ, ಹೊಸಪತಿಯಾಳ, ಹುಡಿ ಹುಡಿ ಹುಚ್ಚರ ಅದೇರಿ ನಾವು.
ಹುಚ್ಚಪ್ಪಗಳರ್ಯ, ಸ್ವಚ್ಛ ಮೆಣಸಿನಿಂದ ನೀವು ಹುಡುಕಿಲ್ರು, ಎಲ್ಲಾದ್ರೂ ಹುಡುಕೊಂಡು ನನಗೆ ಭೇಟಿ ಮಾಡಿದ್ರು. ಈ ಮನಿ ಖಾಲಿ ಮಾಡ್ಬೇಕಾಗೈತಿ, ಈ ಮನಿ ಕೀಲಿ ಕೈ ಕೊಟ್ಟು ಹೋಗ್ಬೇಕಾಗೈತಿ. ಈ ಮನಿ ಕೀಲಿ ಕೈ ಕೊಟ್ಟು ಹೋಗ್ಬೇಕಾಗೈತಿ. ಈ ಮನಿ ಅವಧಿ ಮುಗೀತು, ಈ ಕೈಲಿ ಕೈ ಕೊಟ್ಟು ಹೋಗ್ಬೇಕಾಯ್ತು.
ಶ್ರೀಪತಿ ಕೇಳಿದ ಗುರುಗಳ ಆಟ ಮನಿ ಖಾಲಿ ಮಾಡ್ತಾರ್ತ, ಕೀಲಿಕಾಯಿ ಕೊಟ್ಟೋಕರ್ತ, ಹೆಂಗ್ ಮಾಡಿದ್ರೆ ಶ್ರೀಪತಿ?
ಕೀಲಿಕಾಯಿ ಇಸ್ಕೊಂಡ್ ಬಿಡಲ್ಲ ಗುರುಗಳೇ, ಕೀಲಿಕಾಯಿ ನಮ್ ಕೈಯಾಗ ಕೊಡ್ರಿ ಅಪ್ಪ.
ಗುರುಗಳ ನನ್ ಕೈ ಕೊಡ್ರಿಪ್ಪ,
ಇದು ಕಿಮ್ಮತ್ತಿನ ಕೀಲು, ಕಿಮ್ಮತ್ತಿಂದು. ನನ್ನಿಂದ ಕೀಲಿ ಕೈ ಬೇಡುದು, ಪರಮಾತ್ಮನ ಕಡೆದ ರಾವಣ ಆತ್ಮಲಿಂಗ ಬೇಡುದು ಎರಡೂ ಒಂದೇ. ಶರೀಫರ ಭೂಮಿಯೊಳಗ ಸ್ವಲ್ಪ ಬೀಜ ಬಿತ್ತಕ್ಕ ಬೀಜ ಕೊಟ್ಟು ಹೋಗ್ಬೇಕಂತ ಮಾಡಿನಪ್ಪ. ಸರಿಪ ಸರಿಪ,
ಬೀಜ ಪಾಜ ನಮ್ ಕೈಯಾಗ ಕೊಟ್ಟು ಬಿಡ್ರಿ ಅಪ್ಪ. ನಿಮ್ ಹೆಸರು ಹೇಳಿ ನಮ್ಮ ಹೊಲ್ದಾಗ ಬಿತ್ತಿ ಬಿಡ್ತೇನೆ.
ನನ್ ಕೈ ಕೊಡ್ರಿಪ್ಪ. ನಮ್ಮ ಹೊಲ ದೊಡ್ಡದ ಕೆರೆ ಕೆರೆ ಐತ್ರಿ, ಸಿಕ್ಕಾಪಟ್ಟೆ ಬೆಳಿತೈತ್ರಿ. ನಮ್ಮ ಅಪ್ಪ ಬಾಳ ಹೊಲ ನನಗ.
ಇದು ಅಂತಿಂತ ಬೀಜ ಅಲ್ಲೂ, ಬ್ರಹ್ಮ ಸ್ವರೂಪವಾದ ಬೀಜ. ನಿಮ್ಮ ಭೂಮಿ ಕರಿಕೆಯಿಂದ ತುಂಬೈತಿ. ಆ ಕರಿಕೆ ಎಂಬ ಪಡ ಭೂಮಿಯನ್ನು ಕಡದು ಹಸನ ಮಾಡಿ ಹದ ಮಾಡಿ ಹರಗಿರಿ. ಬಿತ್ತುವಕ್ಕಿಂತ ಪೂರ್ವದಲ್ಲಿ ಬೀಜ ಹುಡುಕ್ರಿ.
ಗಣಪತಿ, ಇವರು ಬೀಜನೂ ಕೊಡುದಿಲ್ಲ, ಈ ಕಡೆ ಕೀಲಿಕಾಯಿನೂ ಕೊಡುದಿಲ್ಲ, ಈ ಕಡೆ ಆಶೀರ್ವಾದನ ಮಾಡುದಿಲ್ಲ. ಅದಕ್ಕ ಅವ್ರ ಕೈ ತಗೊಂಡ್ ನಾವ ನಮ್ಮ ತಲೆ ಮೇಲೆ ಇಟ್ಕೊಂಡ್ಬಿಡೋಣ. ಯಪ್ಪ ತಾ ಕೈಯ ಆಶೀರ್ವಾದ ಮಾಡ. ಆ ಗಣಪತಿ ನೀನು ಮಾಡ್ಕೋರು.
ಶ್ರೀಪತಿ ಕೈ ತಾಯಿಲಿ
ಯಾಕ್ಲೇ ನನ್ನ ಕೈ ಯಾಕ?
ಅವ್ರ ಕೈ ನಿನ್ನ ಮುಡ್ತಾ, ನಿನ್ನ ಕೈ ನನಗ್ ಮುಡ್ತ. ಇದಕ್ಕಾತ ಆಶೀರ್ವಾದ ಕೇಳಂದಿ ಕರ್ಣ ಗುರುಗಳ ಅಂತ ಕರ್ಣ.
ನಮ್ ಕಷ್ಟ ನೋಡಿ ಕತ್ತಿಗಾರ ಕರ್ಣ ಬಂದೈತಿ, ಗುರುಗಳಿಗಾದ್ರೂ ಒಟ್ಟ ಅಂತ ಕರ್ಣ ಬರೋಲ್ಲ.
ಮೇಯ್ ಬೌರ್ ಸುರಿಸಿ ದುಡಿಬೇಕು, ದುಡಿದು ಪಡ ಭೂತಾಯಿ ಕೇಳಬೇಕು. ಆಶೀರ್ವಾದ ಬ್ರಹ್ಮಧ್ಯಾನ ನಿಮಗೆ ಬೇಕಾ?
ಅಪ್ಪ ಗುರುಗಳ ಬ್ರಹ್ಮದಾನ ಕೊಡ್ರಿಪ್ಪ.
ಗುರುಗಳೇ,
ನಮ್ಗಷ್ಟು ನೋಡಿ.
ನಮ್ ಕಷ್ಟ ನೋಡಿ ಕತ್ತಿಗಾರ ಕರ್ಣ ಬಂದೈತಿ, ಗುರುಗಳಿಗಂದ್ರೆ ಒಟ್ಟ ಅಂತ ಕರ್ಣ ಬರೋಲ್ಲ.
ಬ್ರಹ್ಮಧ್ಯಾನ ಸ್ವೀಕರಿಸುವ ಅಜ್ಞಾನಿಗಳು ನೀವಲ್ರು. ಗುರುವಿನ ಅಮೃತ ನಿಮ್ಗ ದೊರಕುವುದಿಲ್ಲ. ಹಣಕ್ಕಾಗಿ ಹಣ ಗಳಿಸಿದವನ ಹೆಣಕ್ಕಾಗಿ ರಣ ಹತ್ತಿನಂತೆ ಹಾರಾಡುವ ಬುದ್ಧಿಗೇಡಿಗಳೆಲ್ಲ. ಶಿಷ್ಯರೇ, ಈಗ ನಾನು ಕುಳಿತಂತ ಹೊರಿಸಲ್ ತಳಗ ಬ್ರಹ್ಮಧ್ಯಾನದ ಬಂಡಿ ಮುರಿದು ಬಿದ್ದೈತಿ. ನಿಮಗೆ ಯಾರಿಗೆ ಎಷ್ಟು ಬೇಕೋ ಅಷ್ಟು ತೆಗೆದುಕೊಳ್ಳಿರಿ.
ತಿರುಪತಿ ಬ್ರಹ್ಮದೇವರ ಬಂಡಿ ಮುರುಗುದ ಹುಡ್ಕಾಡಿ ಎಲ್ಲೈತೆ?
ಎಲ್ಲರ ಮೂಲ್ಯಾಗ ಸಿಕ್ಕಿದಿತ್ ನೋಡ.
ಹುಡ್ಕಾಡ ಬೇಗ ಹುಡ್ಕಾಡ. ಯಪ್ಪ ಗುರುಗಳ, ಬ್ರಹ್ಮದೇವರ ಗಂಡ ಸಿಗೋಲೆ ಎಲ್ಲೈತಿ ಹುಡ್ಕಾಡ್ರಿ.
ಅದು ಅಲ್ಲಿ ಕಾಣುದಲ್ಲ, ಅದೇ ಬ್ರಹ್ಮಧ್ಯಾನದ ಅಕ್ಷಯ ಪಾತ್ರೆ. ಹಾಗೇ ನಿಮಗೆ ಮೋಕ್ಷದ ದಾರಿ.
ಗುರುಗಳು ಗುರುಗಳ ಕಪ್ಪಾರು ಕಪ್ಪ ಇದು.
ಎಂತ ಬೆರಿ ಗುರುಗಳ ಯಪ್ಪ ಇವ್ರ 60 ವರ್ಷ ಕರು ಮರು ಆಗ್ತೈತಿ. ಸಾಯಾಕ ಇವ್ರು ಹಿಂಗ್ ಮಾತಾಡ್ತಾರ, ಇವ್ರು ಕೂಡ ನಾವ್ಯಾಕ ಹೋಗೋಣ?
ಹುಚ್ಚಪ್ಪಗಳ ಅಜ್ಞಾನಿಗಳಾದ್ರೆ ನಿಮಗ ಇದು ಕಪಾಯಿ ಕಂಡ್ರು ಸುಜ್ಞಾನ ಆದ ಶಿಶುನಾಳ ಶರೀಫರಿಗೆ ಇದು ಗುರುವಿನ ಅಮೃತದ.
ನಾವು ಎಷ್ಟು ವರ್ಷ ದುಡಿದು ಮುಪ್ಪಾದ್ರೂ ಈ ಪರಿಪಾಠ ತಪ್ಪುದಿಲ್ಲ. ಬಾ ಬಾ, ಆ ಮಗ ಶರೀಫ್ನ ಬಂದು ಈ ಹಣಕ್ಕ ಬೆಂಕಿ ಹಚ್ಚಲಿ.
ಗುರುಗಳ ಹೋಗ್ತೇವ್ರಿ ನಾವು.
ನಡಿ ನೋಡ್.
ಹೋಗಲಿಕ್ಕೆ ಬಂದವರು ಹೋಗೇ ಹೋಗುತ್ತಾರೆ, ಇರಲಕ್ಕಂತ ಬಂದವರು ಇದ್ದೇ ಇರುತ್ತಾರೆ. ಶರೀಫ ನಿಮಗೆ ಸಿಗ್ಲಿಲ್ಲ. ಶರೀಫ ಈಗ ಎಲ್ಲಿದ್ದಾನ್ರು? ಎರೆಗುಂಪೆಯಲ್ಲಿ ದೊಡ್ಡಾಟ ನಡೆದಿದೆ, ಘನಸ್ಥಿತಿಯಲ್ಲಿ ಇದ್ದಾನೆ. ನಾ ಕರೆದರೆ ಸೆರವೇಗದಂತೆ ಬರುತ್ತಾನೆ. ಶರೀಫ, ಶರೀಫ.
ಯರಗುಪ್ಪಲ್ಲಿ
ಕಳಸಲ್ಲಿ.
ಸರಿಪಾ, ಬಂದು ನಿನ್ನ ಮುಖವನ್ನು ತೋರಿಸು. ಸಾಯುತ್ತಿದ್ರು ನಿನ್ನನ್ನೇ ಕಾವುತ್ತೀನಿ. ಬಾ, ಕಲ್ಲು ಮುಳ್ಳಿನ ದಾರಿ ಕಣ್ಣಿಟ್ಟು ನೋಡಿಕೊಂಡು ಬಾ. ಸರಿಪಾ, ಕೊನೆಯ ಉಸಿರೇ ನಿನ್ನ ಉಸಿರಾಗಿರ್ತದೆ. ಸರಿಪಾ, ನೀ ಬರುತ್ತನ ನಾನು ಜೀವ ಬಿಡುದಿಲ್ಲಪ್ಪ. ಸರಿಪಾ, ಸರಿಪಾ, ಶಿವದೂತರನ್ನು ಹೊರಗೆ ನಿಲ್ಲಿಸುತ್ತೇನೆ. ಆನೆ ಬತ್ತು ಆನೆ, ಸದ್ಗುರು ಸಾಕಿದ ಆನೆ ಮದ್ದಾನೆ ಬತ್ತು. ಎದ್ದ ಹೋಗಿರೋ ಇತ್ತ ನಿಲ್ಲಕರೆ.
ಸದ್ಗುರು ಸಾಕಿದ ಮದ್ದಾನೆ ಬರುತ್ತದ ಎದ್ದು ಹೋಗಿರೆ ನೀವು ನಿಲ್ಲ ಕರೆ. ಸದ್ಗುರು ಸಾಕಿದ ಮದ್ದಾನೆ ಬರುತ್ತದ ಎದ್ದು ಹೋಗಿರೆ ನೀವು ನಿಲ್ಲ ಕರೆ. ಆಕಾಶ ನೋಡುತ್ತ ವಾಯುವನುಗ್ಗೂತ, ಆಕಾಶ ನೋಡುತ್ತ ವಾಯುವನುಗ್ಗೂತ, ಶಿಂಕಾರ ಮಾಡುತ್ತ ಬರುತ್ತದೋ, ಶಿಂಕಾರ ಮಾಡುತ್ತ ಬರುತ್ತದೋ. ಸದ್ಗುರು ಸಾಕಿದ ಮದ್ದಾನೆ ಬರುತ್ತದ ಎದ್ದು ಹೋಗಿರೆ ನೀವು ನಿಲ್ಲ ಕರೆ. ಸದ್ಗುರು ಸಾಕಿದ ಮದ್ದಾನೆ ಬರುತ್ತದ ಎದ್ದು ಹೋಗಿರೆ.
ಗುರುನಾಥ,
ಮಗು ಸರಿಪ,
ಗುರುನಾಥ, ಗುರುನಾಥ,
ಮಗು ಸರಿಪ,
ಗುರುನಾಥ,
ಇದೇನಪ್ಪ ನಿನ್ನ ಅವಸ್ಥಿತಿ? ಕೈ ಕಾಲುಗಳೆಲ್ಲ ರಕ್ತಮಯ ಮುಳುಗಿದೆ, ಬಟ್ಟಿ ಬರಿಗಳೆಲ್ಲ ಹರಿದುಕೊಂಡು ಬಂದಿ. ಇದು ಏನಪ್ಪ? ಸರಿಪ, ನಿನ್ನ ಮುಖ ನಾನು ನೋಡ್ತೀನಿಲ್ಲತ್ತ ಕಣ್ಣೀರ್ ಹಾಕ್ತೀನಪ್ಪ. ಆ ಕಣ್ಣೀರಿನ ಹನಿ ಒಂದು ಭೂಮಿಗೆ ಬೀಳೋರೊಳಗ ನೀನು ಬಂದು ಬಿಟ್ಟಪ್ಪ, ಬಂದು ಬಿಟ್ಟಿ. ನಿನ್ನ ಯಾರಾದ್ರೂ ಕರಿಲಕ್ಕ ಬಂದಿದ್ರೇನಪ್ಪ?
ಗುರುನಾಥ, ನೀನು ಇರುವುದು ಕಳಸದಲ್ಲಿ, ನಾನಿರುವುದು ಎರಗುಪ್ಪಿಯಲ್ಲಿ. ನಿನ್ನ ದೇಹ ಇಲ್ಲೇ ಇದ್ದರೂ ಮಾತ್ರ ನಿನ್ನ ಆತ್ಮ ಎರಗುಪ್ಪಿಯಲ್ಲೇ ಇತ್ತು. ನಿನ್ನ ಅಂತರಂಗದ ಕರ್ಣದ ಕೂಗು ನನ್ನ ಕಿವಿಗೆ ಕೇಳಿದಾಗ ಕೈಯಲ್ಲಿನ ತಾಳ ಚೆಲ್ಲಿದವನ ಕಣ್ಣತ್ತು ತಾಳ ಅಂತ ಓಡಿ ಬಂದನಪ್ಪ.
ಈ ಕತ್ತಲನ್ನು ಕಳೆದು ನಿನ್ನ ಅನುಗ್ರಹದ ಜ್ಯೋತಿ ದಾರಿದೀಪಾಗಿ ನನ್ನನ್ನು ಕರೆತಂದು ಇಲ್ಲಿಗೆ ನಿಲ್ಲಿಸಿದ್ದು ತಂದೆ, ಇಲ್ಲಿಗೆ ನಿಲ್ಲಿಸಿದ್ದು.
ಶರೀಫ, ಸಾಯ್ತಿದ್ರು ಇದ್ದ ಹೇಗೆ? ಕಣ್ಣೀರು ಹಾಕಬೇಡಪ್ಪ, ಕಣ್ಣೀರು ಹಾಕಬೇಡ. ನಾನು ಈ ಮನೆ ಬಿಟ್ಟು ಹೋಗ್ತೀನಪ್ಪ, ಹೋಗ್ತೀನಿ. ಶೋಕ ಭರಿತವಾದ ಈ ಭೂಮಿ ಋಣ ಮುಗಿತ್ತಪ್ಪ, ಮುಗಿತ್ತು. ತಂದೆ,
ನೀನು ನನ್ನ ಪಾಲಿನ ಸರ್ವಸ್ವ ನೀನು ಅಂದಾಗ ನೀನೇ ನನ್ನ ಬಿಟ್ಟು ಹೊರಟು ಹೋದ ಮೇಲೆ ನನಗೆ ಯಾರು ಗತಿಯಪ್ಪ, ಯಾರು ಗತಿ ತಂದೆ? ನೀನು ಹೊರಟು ಹೋದರೆ ಯಾರಪ್ಪ ನನಗೆ ಗತಿ ತಂದೆ, ಯಾರು? ಇಲ್ಲಿ ನನ್ನನ್ನು ಈ ಲೋಕದಲ್ಲಿ ಒಬ್ಬನೇ ಮಾಡಿ ಮೂಕರನಾಗಿ ಐಕನಾಗಬೇಡಪ್ಪ, ಐಕನಾಗಬೇಡ. ಇಲ್ಲಿವರೆಗೆ ನಿನ್ನ ಅಡಿಯಲ್ಲಿ ನನ್ನನ್ನು ಇರಿಸಿಕೊಂಡು ರಕ್ಷಣೆ ಮಾಡಿ ಈ ಸಂಸಾರ ಎಂಬ ಹೊಳೆಗೂಡಿನಲ್ಲಿ ಚೆಲ್ಲಿ ಹೊರಟು ಹೋಗು ಏನಪ್ಪ, ಹೊರಟು ಹೋಗು. ನೀನೇ ನನ್ನ ಸರ್ವ, ನೀನೇ ನನ್ನ ಸರ್ವಸ್ವ ಎಂದು ತಿಳಿದು ತಂದೆ ತಾಯಿ ಹೆಂಡರು ಮಕ್ಕಳನ್ನು ಎಲ್ಲರನ್ನು ಬಿಟ್ಟು ನೀನು ಒಬ್ಬ ನನ್ನನ್ನು ಬಿಟ್ಟು ಹೊರಟು ಹೋಗಟ್ಟೇನಪ್ಪ, ಹೊರಟು ಹೊಟ್ಟೇನಪ್ಪ. ನಿನ್ನ ಕೂಡ ನಾನು ಬರುತ್ತೀನಪ್ಪ, ಬರುತ್ತೇನೆ ತಂದೆ, ಬರುತ್ತೇನೆ.
ಕಷ್ಟ ನೆನಪಿ ತಂದು ಕಣ್ಣೀರ್ ಹಾಕಬೇಡ ಸರಿಪ್ಪ, ಕಣ್ಣೀರ್ ಹಾಕಬೇಡ. ನಿನ್ನ ಬಿಟ್ಟು ನಾನು ಎಲ್ಲಿ ಹೋಗುದಿಲ್ಲಪ್ಪ, ಎಲ್ಲಿ ಹೋಗುದಿಲ್ಲ. ನಾನು ಅನ್ನತಕ್ಕದ್ದು ಈ ಸ್ವರೂಪ ನಿನಗಾಗಿ ನಿನ್ನ ದಾರಿಯನ್ನು ಏರುತ್ತೀರಪ್ಪ. ನಾನೊಂದು ಮರವಾದರೆ ನೀನೊಂದು ಆ ಮರದ ಮರ ಹಣ್ಣು. ಸರಿಪ್ಪ ಸರಿಪ್ಪ, ನಾನು ಹೋಗ್ತೀರಪ್ಪ, ಹೋಗ್ತೀನಿ, ಹಿಡಿದುಕೊಳ್ಳಿರಪ್ಪ.
ಗುರುನಾಥ, ಗುರುನಾಥ, ನನ್ನ ಒಬ್ಬನನ್ನೇ ಮಾಡಿ ಈ ಹೆರವರ ಕೈಯಲ್ಲಿ ನನ್ನನ್ನು ಕೊಟ್ಟು ಹೊರಟು ಹೊಂಟೇನಪ್ಪ, ಹೊರಟು ಹೊಂಟೆ.
ಕರೆ ಸತ್ರಪ್ಪ ಸತ್ರು
ಗುಳ ಕಟ್ಟಿಕೊಂಡು ಹೊಂಟೇನ ಗುರುನಾಥ, ಹೊಂಟೇನ.
ಹೊಕ್ಕತಿ ಹಿಡ್ಕೊಡ್ರು ಹಿಡ್ಕೊಡ್ರು. ಸರಿಪ್ಪ, ಶಿಷ್ಯರಿಗೆಲ್ಲರಿಗೂ ಗ್ರೂಪ್ ಹಂಚಿ ಬಿಡುವಪ್ಪ.
ನಿನ್ನಾಜ್ಞೆ ಗುರುನಾಥ. ಶಿಷ್ಯರೇ, ಯಾರಿಗೆಷ್ಟು ಬೇಕಷ್ಟು ಗುರು ಪ್ರಸಾದನು ತೆಗೆದುಕೊಳ್ಳಿರಪ್ಪ, ತೆಗೆದುಕೊಳ್ಳಿ.
ಛೇ ಛೇ, ನಮ್ಮ ಸನಿಯಾಕರಿಲ್ಲ ನಾನು.
ಗುರುನಾಥ, ಈ ನಿನ್ನ ಮಹಾಪ್ರಸಾದ ಇವರಿಗೆ ಬೇಡ ಅಂತ ತಂದೆ, ಬೇಡ ಅಂತ.
ಸರಿಪ್ಪ, ಇದನ್ನ ಪಾನ ಮಾಡಿ ಪಾವನರಾಗಕ್ಕ ಪುಣ್ಯ ಬೇಕಪ್ಪ, ಪುಣ್ಯ. ಸರಿಪ್ಪ, ಇದನ್ನು ಯಾರು ತುಳಿಲದ ಜಾಗದಲ್ಲಿ ಚೆಲ್ಲಿ ಬಿಡಪ್ಪ, ಚೆಲ್ಲಿ ಬಿಡು.
ಯಾರು ತುಳಿಯದ ಸ್ಥಾನ ಅದು ಯಾವುದು ತಂದೆ, ಯಾವುದು? ಬೀದಿಯಲ್ಲಿ ಚೆಲ್ಲಿದರೆ ದರ ಕರ ತುಳಿಯುವುದು, ಸತ್ಯ ಸಾಗರದಲ್ಲಿ ಚೆಲ್ಲಿದರೆ ಜಲಚರ ಪ್ರಾಣಿಗಳು ತುಳಿಯುತ್ತವೆ, ಗಿಡ ಮರಗಳಲ್ಲಿ ಚೆಲ್ಲಿದರೆ ಪಶು ಪಕ್ಷಿಗಳು ತುಳಿಯುತ್ತವೆ. ಹಾಗಾದರೆ ಚೆಲ್ಲುವ ಜಾಗ ಯಾವುದು ತಂದೆ? ಹಾಗಾದರೆ ಈ ನನ್ನ ಹೃದಯ ಸ್ಥಾನ ತುಳಿಯವರು ಯಾರು? ಹಾಗಾದರೆ ಇಲ್ಲೇ ನನ್ನ ಸ್ಥಾನದಲ್ಲಿ ಚೆಲ್ಲಿ ಬಿಡುತ್ತೇನೆ ಗುರುನಾಥ. ಆ ಆ.